Good morning dear business partner, ಎಲ್ಲರಿಗೂ ಒಂದು ಸೆಕೆಂಡ್ ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತ, ವೆಸ್ಟೀಜ್ ಕಂಪ್ನಿ ಸ್ಟಾರ್ಟ್ ಆಗ್ತಾಯಿದ್ದೀನಿ. ಇಲ್ಲಿ ಒಂದು ಊರಿಗೆ ಬಂದಿದ್ವಿ ನಾವು, ಒಬ್ಬ ರೈತರಿಗೆ ಅಗ್ರಿಕಲ್ಚರ್ ಪ್ರಾಡಕ್ಟ್ ಕೊಟ್ಟಿದ್ವಿ. ಆ ವ್ಯಕ್ತಿನ ಮಾತಾಡ್ಸೋಣ, ಯಾವ ಥರ ರಿಸಲ್ಟ್ ಬಂದೆ ಅವ್ರ ಹೆಸರು ಸಹ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು NHM ಸ್ವಾಮಿ ಅಂತಂದೇಳಿ, ಅಂದರೆ ನಿಟ್ಟಾಲಿ ಹಿರೇಮಠದ ಸ್ವಾಮಿ ಅಂತಂದೇಳಿ. ನಮ್ಮ ತಂದೆ ಹೆಸರು ಬಂದು ಹುಚ್ಚಯ್ಯ ಅಂತಂದೇಳಿ.
ಹಾಂ ಸರ್.
ನಮ್ಮ ಗ್ರಾಮದ ಹೆಸರು ಹಂದ್ರಾಳು, ಕೊಪ್ಪಳ ತಾಲೂಕು, ಜಿಲ್ಲಾ ಕೊಪ್ಪಳ.
ಎಸ್ ಸರ್, ನೀವು ಕಡ್ಲಿ ಬೆಳೆಗೆ ಏನೇನು ಯೂಸ್ ಮಾಡಿದ್ರಿ ಸರ್ ನೀವು?
ಸರ್, ಕಡ್ಲೆ ಬೆಳೆಗೆ ನಾವು ಮೊದಲಿಗೆ ಫಸ್ಟಿಗೆ ಉಪಯೋಗ ಮಾಡೋಕಾರೆ ಕೀಡಿಗೆ ಉಪಯೋಗಕ್ಕೆ ಅಂತಂದೇಳಿ ಶಾವಿಗೆ ಅಂತಂದೇಳಿ ಉಪಯೋಗ ಮಾಡಿದ್ವಿ ಸರ್.
ಹಾಂ ಸರ್, ನೆಕ್ಸ್ಟ್?
ಶಾವಿಗೆ ಬಂದು ಆಮೇಲೆ ನೆಕ್ಸ್ಟ್ ಎರಡನೇ ಸಲ ಮೂರನೇ ಸಲ ಬಂದು ನಾವು ಈ ವೇಸ್ಟೇಜ್ ಪ್ರಾಡಕ್ಟ್ನಿಂದ ತಯಾರಾಗ್ತಕ್ಕಂಥ ಅಗ್ರಿ ಹ್ಯೂಮಿಕ್ ಮತ್ತು ಅಗ್ರಿ 82 ಅಂತಕ್ಕಂಥದ್ದನ್ನು ನಾವು ಉಪಯೋಗ ಮಾಡಿದ್ವಿ ಸರ್.
ಹಾಂ ಸರ್.
ಈ ಅಗ್ರಿ 82 ಆಮೇಲೆ ಹ್ಯೂಮಿಕ್ ನಾವು ಉಪಯೋಗ ಮಾಡೋದ್ರಿಂದ ಏನಾಯ್ತಂದ್ರೆ, ನಾವು ಮೊದಲಿಗೆ ಒಂದು ಸಣ್ಣದು ಒಂದು ಮೂರ್ನಾಲ್ಕು ಕಡ್ಲೆಯಲ್ಲಿ ಮೂರ್ನಾಲ್ಕು ಟಿಸಲ್ ಹೊಡೆದದ್ದು ಇವೆರಡು ಪ್ರಾಡಕ್ಟ್ನ ಉಪಯೋಗ ಮಾಡೋದ್ರಿಂದ ಈಗ ಮೊಣಕಾಲು ಎತ್ತರ ಬೆಳೆದು ಒಂದೊಂದು ಕಂಟಿ ಸುಮಾರು 20 ಕಂಟಿವರೆಗೂ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸ್ಕೊಂಡೆ ಸರ್.
ಹೌದಾ ಸರ್? ತೋರಿಸಿ ಸರ್ ಜನಗಳಿಗೆ ಯಾವ ಥರ ಐತೆ ಅನ್ನೋದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ಭಾಳ ಅದ್ಭುತವಾದ ರಿಸಲ್ಟ್ ಬಂದಿದೆ. ಕಾಯಿ ಸಹ ಅದೇ ಥರ ನಿಂತ್ಕೊಂಡಿದೆ. ನೋಡುವುದು ಎಷ್ಟು ಎಕ್ಸಲೆಂಟಾಗಿ ಕುಂತಿದೆ. ಪೀಕ್ ಸಹ ಭಾಳ ಕಾಯಿ ಸತ ಚೆನ್ನಾಗಿ ಹಿಡ್ಕೊಂಡಿದೆ, ನೋಡ್ಬೋದು ನೀವು.
ಸರ್,
ಹಾಂ, ತೋರಿಸಿ ಸರ್, ತೋರಿಸಿ. ನೋಡಿ ಸರ್, ಭಾಳ ಎಕ್ಸಲೆಂಟಾಗಿ ಕಾಯಿ ಕುಂತಿದೆ. ಒಂದೊಂದು ಗಿಡದಲ್ಲಿ ಸಿಕ್ಕಾಪಟ್ಟೆ ಕಾಯಿ ಕುಂತ್ಬಿಟ್ಟಿದೆ. ಎಷ್ಟು ಎಕರೆ ಇದೆ ಸರ್ ಇದು?
ಒಟ್ಟಿದು 14 ಎಕರೆ ಐತೆ ಸರ್.
14 ಎಕರೆಗೂ ಯೂಸ್ ಮಾಡಿದ್ದೀರಾ ಸರ್?
14 ಎಕರೆ ಅಂದರೆ 12 ಎಕರೆ ಅಷ್ಟು ನಾವು ಈಗ ಇವನ್ನ ಕಡಲೆ ಬಿತ್ತನೆ ಮಾಡೀವಿ ಸರ್.
ಓ super super sir. Sir, ಜನಗಳಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್, ಜನಗಳಿಗೆ ನಾವಾಗಲೇ ವೇಸ್ಟೇಜ್ ಕಂಪ್ನಿ ಕೆಲವೊಂದು ಪ್ರಾಡಕ್ಟನ್ನು ಮನೆತನಕ್ಕೆ ನಾವು ಉಪಯೋಗ ಮಾಡೀವಿ ಸರ್. ಅದರಿಂದ ಸಾಕಷ್ಟು ನಮಗೆ ಲಾಭನಾಗಿದೆ ಸರ್.
ಹ್ಞೂ.
ಆನಂತರ ಈಗ ಇವೆರಡು ಅಗ್ರಿ 82 ಮತ್ತು ಅಗ್ರಿ ಹ್ಯೂಮಿಕ್ ಉಪಯೋಗ ಮಾಡೋದ್ರಿಂದ ನಮ್ಮ ಬೆಳೆ ಒಂದು ದ್ವಿಗುಣವಾಗಿ ಲಾಭ ಕೊಡ್ತಕ್ಕಂಥ ಬೆಳೆ ಅಂತಕ್ಕಂಥ ನಾನು ನನ್ನ ಮನಸಾರೆ ಮನಸ್ಸು ತುಂಬಿ ಹೇಳ್ತೀನಿ ಸರ್.
ರೈತರಿಗೆ ಸಹ ಹೇಳ್ತೀರಾ ಸರ್ ಇನ್ನು ಮುಂದೆ ನೀವು?
ರೈತರಿಗೆ ಈಗಾಗಲೇ ನಾನು ಸಾಕಷ್ಟು ಪ್ರಮಾಣದಲ್ಲಿ ನಾವು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಊರಲ್ಲಿ ಎಲ್ಲ ಪ್ರಮುಖರನ್ನು, ರೈತರನ್ನು ನಾನು ದಿವಸ ಸಂಪರ್ಕದಲ್ಲಿ ಇರ್ತೀನಿ ಸರ್. ಅವರಿಗೆಲ್ಲ ಹೇಳ್ತೇನೆ, ವೇಸ್ಟೇಜ್ ಕಂಪ್ನಿ ಉಪಯೋಗ ಮಾಡಿರಿ, ವೇಸ್ಟೇಜ್ ಕಂಪ್ನಿ ಉಪಯೋಗ ಮಾಡೋದ್ರಿಂದ ಬೆಳೆ ದ್ವಿಗುಣವಾಗಿ ಬೆಳೆ ಇಳುವರಿ ಬರ್ತದೆ ಅಂತ ಹೇಳ್ತೀನಿ ಸರ್ ನಾನು.
ಎಸ್, ಸೂಪರ್ ಸರ್, ಭಾಳ ಅದ್ಭುತವಾದಂಥ ರಿಸಲ್ಟ್ ಕಾಣ್ತಾ ಇದೆ. ನೋಡ್ಬೋದು ಸರ್, ಭಾಳ ಎಕ್ಸಲೆಂಟಾಗಿ ಬೆಳೆ ಬಂದಿದೆ. ನಾನೇ ಸಹ ಗಾಬರಿ ಆಗ್ಬಿಟ್ಟಿನಿ, ಆ ಥರ ರಿಸಲ್ಟ್ ಬಂದಿದೆ. ಪ್ರತಿಯೊಂದು ಪ್ರಾಡಕ್ಟ್ ಸಹ ಯೂಸ್ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಅಂತ ಹೇಳ್ತಾ thank you so much and wish you health.